ಏನು ಹಿಂಗ್ ಗಾಯ ಹೋಗಿದೆ? ಬನ್ನಿ, ಆಸ್ಪತ್ರೆಗೆ ಹೋಗೋಣ ಬನ್ನಿ. ಏನ್ ಏನ್ ನೋಡ್ತಾ ಇದೀರಾ? ಬನ್ನಿ, ಆಸ್ಪತ್ರೆಗೆ ಹೋಗೋಣ. ನನ್ನ ಕಾರಲ್ಲಿ ನೀರಿದೆ, ತಗೊಂಡ್ಬರ್ತೀನಿ. ನೀರ್ ತೊಳಿ ಸರ್. ಯಾಕೆ ಸರ್? ಬಾಯ್ ಗಾಯ ಆಗಿದೆ, ಆಸ್ಪತ್ರೆ ಹೋಗೋಣ ಬರ್ರಿ ಅಂತ ಕಾಪಾಡಕ್ ಟ್ರೈ ಮಾಡಿದ್ರೆ ಮರ್ವಾದಗಳೇ ಇಲ್ಲ. ಒಂದ್ ಅರ್ಧ ಗಂಟೆ ಲೇಟಾಗಿ ಬರ್ಬೇಕಿತ್ತು. ನಮ್ ಲಕ್ಕಿ ಬಸ್ ಸ್ಟಾಪ್ ವೇಟಿಂಗ್ ಮಾಡ್ಕೊಂಡು ವೇಟಿಂಗ್ ಮಾಡೋದೇ ಮರ್ತೋಗ್ಬಿಟ್ಟಲ್ಲ. I am coming.
ಅಲಲಲಲಲ, ಬಣ್ಣದ ಬಟ್ಟೆಗಳು ಬರೀ ನಿಮ್ ರೂಮ್ ಕಿಟಕಿಗಳಿಗೆ ತಂದಿದ್ಯಾ ಅಥವಾ ಇಡೀ ಮನೆಗ್ ತಂದಿದ್ಯಾ? ಮನುಷ್ಯರಿಗೂ ತಂದಿದ್ಯಾ ಇಲ್ವೋ?
ಅತ್ತೆ, ಬರೀ ಕರ್ಟನ್ ಅಷ್ಟೇ.
ಪೂಜೆ ಮಾಡೋದು ಮನುಷ್ಯರು ಕಣೆ. ಪಟ್ಟಿನ ಕಿಟಕಿಗ್ ತಂದಿದ್ಯಲ್ಲ ಯಾಕೆ? ಮನೋಜಿಗೆ ಒಂದ್ ಜೊತೆ ಜೀನ್ಸ್ ಟೀ ಶರ್ಟ್ ತಂದಿದ್ರೆ ನಿನ್ ಖಜಾನೆ ಏನ್ ಖಾಲಿಯಾಗಿ ಹೋಗ್ತಿತ್ತಾ?
ಶರ್ಟು ಜೀನ್ಸ್ ಪ್ಯಾಂಟು ಯಾಕೆ? ರೆಡ್ ಕಲರ್ ಬನೀನು ಪಟಾಪಟಿ ಚಡ್ಡಿ ಕೊಡಿಸ್ತೀನಿ, ಹಾಕೊಂಡು ಪೂಜೆ ಮಾಡಕ್ಕೆ ಹೇಳು. ಯಾಕೆ ಅವನಿಗೆ ಬಟ್ಟೆ ಉಡಿಸ್ಬೇಕು? ಅವನಿಗೆ ಗೊತ್ತಿಲ್ಲದೆ ಇದ್ದವನ.
ಹಾಗಲ್ಲ ರೀ, ಅಲ್ಲ್ ನೋಡಿ, ತನ್ ರೂಮ್ ಕಿಟಕಿಗಳಿಗೆ ಮಾತ್ರ ಹೊಸ ಕರ್ಟನ್ ತಂದಿದ್ದಾಳೆ, ಮನುಷ್ಯಗ್ ಬೇಡ ಮಾತ್ ಹೇಳ್ದೆ.
ಹಬ್ಬ ಹರಿದಿನ ಮನೆ ಸ್ವಲ್ಪ ಲಕ್ಷಣವಾಗಿ ಚಂದವಾಗಿ ಕಾಣಿಸ್ಲಿ ಅಂತ ಈ ತರ ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾಳಪ್ಪ. ಆ ಮಂಚದ ಮೇಲೆ ಮಲ್ಕೋತವೆ ಇನ್ನು. ಇಷ್ಟ್ ದಿನ ಆಯ್ತು, ಅದಕ್ಕೊಂದ್ ಬೆಡ್ ಇಲ್ಲ, ಅದಕ್ಕೆ ಬೇಕಾದ ವ್ಯವಸ್ಥೆನೇ ಇಲ್ಲ ಪಾಪ. ಏನೋ ರೂಮ್ ಸುಂದರವಾಗಿ ಕಾಣ್ಲಿ ಅಂತ ಕರ್ಟನ್ ತಂದು ಹಾಕೊಂಡಿದ್ದಾಳೆ, ಅದ್ರಲ್ಲಿ ಏನ್ ತಪ್ಪು? ಪಾಪ ಮಗು ಸುಸ್ತಾಗಿರುತ್ತೆ ಕೆಲಸ ಮಾಡಿ ಮಾಡಿ. ಹೋಗೋದಕ್ಕೆ ನೀರು ಜ್ಯೂಸೋ ಏನೋ ತಂದ್ಕೊಟ್ಟು ಉಪಚಾರ ಮಾಡು.
ಯಾರ ನಾನ ಸಕ್ಕರೆ ಬೈ ಶಾಂತಿ ನೀರು ಜ್ಯೂಸು ಇವಳಿಗೆ? ಬ್ರಹ್ಮ ಎಕ್ಸ್ಟ್ರಾ ಟೈಮ್ ತಗೊಂಡು ಗಂಧಾನ ತೀಡಿ ಬಾದಾಮು ಪಿಸ್ತಾ ಎಲ್ಲ ಹಾಕಿ ಮಿಕ್ಸ್ ಮಾಡು ಅಂತ ಕೈಯಲ್ಲಿ ನೀರು ಜ್ಯೂಸು ಅದು ಇದಕ್ಕೆ ಆ? ಗಂಧ ಚೆನ್ನಾಗಿದೆ ಬಿಟ್ರೆ ಇದೇ ಕೈಯಲ್ಲಿ ಸಗಣಿ ನೀರ್ ಸಾರಿಸಿ ರಂಗೋಲಿನೂ ಹಾಕಿಸ್ಬಿಡ್ತೀರ.
ಏನೇ ತಪ್ಪು?
ದಿನ ಆಗೋಯ್ತಮ್ಮ ನೀನ್ ನೋಡಿ.
ಹೆಂಗಿದ್ಯೋ, ದೇವ್ರ ಒಳ್ಳೇದ್ ಮಾಡಿ.
ಆರೋಗ್ಯನಾ ಅಂತ ಕೇಳ್ದೆ.
ಅಯ್ಯ, ನನ್ನ ಆರೋಗ್ಯಕ್ಕೆ ಏನಾಗಿದೆ ಬಿಣ್ಣೆ ಅಂಗೀತಿ, ನಾನ್ ಚೆನ್ನಾಗೇ ಇದ್ದೀನಿ.
ಬಿಡಿ, ನೀವು ಒನಕೆ ಹೋಗೋ ಒಂಥರ ತುಂಬಾ ಸ್ಟ್ರಾಂಗ್. ಹಾ.
ಒಬ್ಬ ಅಲ್ಲ ಕಣೆ, ಒಬ್ಬವನ್ ಕೈಲಿರುತ್ತಲ್ಲ ಒನ್ಕೆ, ಹಾಗೆ ನಾನು ವೆರಿ ಸ್ಟ್ರಾಂಗ್. ಸರಿ ಹೋಗು, ಹೋಗಿ ನೀರ್ ತಗೊಂಬ ಕುಡಿಯೋಕೆ.
ಆ ದೇವಿನ ಹೋಗಿ ಎತ್ಕೊಂಬ.
ಏಯ್, ಇದು ನಿನ್ಗೆ ಅತ್ತೆ ಅನ್ನೋ ಭಯ ಇಲ್ವೇನೆ ಭಯೋತ್ಪಾದಕಿ.
ಅದಕ್ಕೆ ಭಯಂಕರವಾಗಿದೆ ಬಿರುದು, ಸೂಪರ್.
ನೀವು ಸ್ವಲ್ಪ ನೋಡ್ಕೊಂಡ್ ಮಾತಾಡ್ಬೇಕು. ನನ್ಗೆ ಮೂರ್ ಜನ ಮಕ್ಳು, ಮೂರ್ ಜನ ಸೊಸೆಂದ್ರು, ಇವ್ರೆಲ್ರಿಗೂ ಯಜಮಾನಿ ನಾನೇ ಅಲ್ವಾ? ಈ ತರ ಹೀನಾಮಾನವಾಗಿ ಅವಮಾನಿಸೋದು ಸರಿನೇ? ಹ? ನನಗತ್ತೆ, ನೀವು ನನಗ್ ಆರ್ಡರ್ ಮಾಡಿದ್ರಿ, ನಾನು ಇವಳಿಗತ್ತೆ, ಅದಕ್ಕೆ ನಾನು ಅವಳಿಗೆ ಆರ್ಡರ್ ಮಾಡಿದ್ದು. ಯಾವ ಲಾ ಅಂಡ್ ಆರ್ಡರ್ ಅಲ್ಲಿ ಇದು ತಪ್ಪು ಅಂತ ಹೇಳುತ್ತೆ ಹೇಳಿ ನೋಡೋಣ.
ಏ, ಕಾನೂನ್ ಬಗ್ಗೆ ಮಾತಾಡ್ತೀಯ ನೀನು? ಬಾಯ್ ಮುಚ್ಕೊಂಡ್ ಹೋಗಿ ನೀರ್ ತಗೊಂಡ್ ಬಾ.
ಬರ್ತೀವಿ.
ಸಕ್ಕರೆನ್ ಕರ್ಕೊಂಡೋಗಿ ಲಕ್ಕಿ ಊರಲ್ಲಿ ಬಿಟ್ಬಿಡು, ಒಂದ್ 20 ವರ್ಷ ಫ್ಯೂಚರ್ ಅಲ್ಲೇ ಕಾಲ ಕಳೀಲಿ.
ತಗೊಳ್ಳಿ.
ನನಗಲ್ಲ ಕಣೆ, ಮೀನನ್ ಕೊಡು.
ಮೀನಂಗ್ಯಾ?
ಮೀನಂಗೆ.
ಹ್ಮ್.
ಅಲ್ಲ, ನಾಳೆ ಮನೆ ಮುಂದೆ ಸೊಗಣಿ ಹಾಕಿ ಸಾಗಿಸಿ ರಂಗೋಲೆ ಬಿಡ್ಬೇಕು. ನೀನೇ ನೀನೇ ಮಾಡ್ಬೇಕು. ರಂಗೋಲೆನ ನಿನ್ ಸೊಸೆ ರೋಹಿಣಿ ಹಾಕ್ಬೇಕು. ಹೌದಾ? ಹೌದು, ಅದಲ್ಲೇ ಚೋಟ್ ಮೆಣಸಿನ್ಕಾಯಿ.
ಅದದು ಅಲರ್ಟ್ ಆರ್ಮುಗಂ ಅಂತ ಸಿನಿಮಾ ಅಂತೆ, ಅದಕ್ಕೆ ಡಬ್ಬಿಂಗ್ ಮಾಡಕ್ ಹೋಗೋಳೆ ಡಬ್ಬಿಂಗ್.
ನಾನಾದ್ರೂ ಇರುತ್ತಾ ಇಲ್ವಾ ಚೋಟ್ ಮೆಣಸಿನ್ಕಾಯಿ ಮನೇಲಿ?
ಇರಲ್ವಂತೆ, ನಾಳೆನೂ ಡಬ್ಬಿಂಗ್ ಮಾಡ್ಬೇಕಂತೆ. ಡಬ್ಬಿಂಗ್ ಮಾಡಿದ್ರು 50,000 ಸಿಗತ್ತಂತೆ, ಅದಕ್ಕೆ ನಾಳೆನೂ ಹೋಗುತ್ತಂತೆ. ಕಾಯಕವೇ ಕೈಲಾಸ, ಮನೇಲಿದ್ದು ಕೈಲಾಸ ಮಾಡ್ಕೋಬೇಡ್ರಿ ಹೋಗಿ ಅಂತ ಸಕ್ಕರೆನೆ ಆಚೆ ದಬ್ಬಿದ್ದು.
ಹಬ್ಬ ಹರಿದಿನ ಹಿಂಗಾಗ್ಬಿಟ್ರೆ ಕಷ್ಟ ಕಣೆ ಶಾಂತಿ.
ಅಲ್ಲತೆ, ಲಕ್ಕಿ ಬಂದ್ರೆ ಸಾಕ, ಲಕ್ಷ್ಮಿ ಬರದ್ ಬೇಡ್ವೇ? ಅವ್ರದ್ದು ಮನುಷ್ಯ ನಾವು, ದುಡಿಮೆನೇ ಬದುಕು ಅಂತ ಬದುಕ್ತಿರೋರು ನಾವು. ಬನ್ನಿ, ನಾವುಗಳೇ ಪೂಜೆ ಮಾಡ್ಕೊಳ್ಳೋಣ.
ಚೆನ್ನಾಗ್ ಮಾತಾಡ್ತೀಯ ಕಣೆ ನೀನು.
ಅಜ್ಜಿ, ಕೈ ಕಾಲ್ ತೊಳ್ಕೊಂಡ್ ಬನ್ನಿ, ಊಟಕ್ಕೆ ಬರ್ತೀನಿ.
ಸರಿ.
ಬಾಲಕಿ ವಾಮ್ಕರನ್ನ ಬಾಲಕಿ ಕೈ ಹಿಡ್ಕೊಂಡು ಕರ್ಕೊಂಡು
ಬಿಡ, ನಂಗೆ ನಡಿಯಕ್ ಬರುತ್ತೆ. ಹುಡ್ಕೊಂಡು ಹೋಗ್ತಾನಂತ ಹಿಡ್ಕೊಂಡು.
ನಾನು ಸುಮ್ಮನೆ ಹಾಕ್ಬೇಕಾ? ಆಗಲ್ಲ ಅಂತ ಹೇಳ್ಬಿಡಿ.
ಅವರಾದ್ರು ಏನಂದ್ರೆ ಸಗಣಿ ನೀರ್ ಹಾಕು ಅಂದ್ರು, ಸಗಣಿ ಹಾಕು ಅಂದ್ರ ನೀನ್ ಆಗಲ್ಲ ಅಂತ ಹೇಳ್ಬಿಡು.
ಬೈತಲ್ಲ ಬೈಕ್ ಬಂದಂಗೆ.
ಅಯ್ಯ, ನೀನ್ ಬೈಲ್ವಾ? ಮೀನಿಗೆ ಬಾಯಿ ಬಂದಂಗ್ ಬೈತಾ ಇರ್ತಿ, ಹಂಗೆ ಅವ್ರು ನೀನು ಬೈತಾರೆ ಅಷ್ಟೇ.
ಅದೇ ಮತ್ತೆ, ಅದ ಅನ್ನಿಸ್ಕೊಳಲ್ವಾ?
ಇವತ್ತಲ್ಲ ಕಣ, ನಾಳೆ ಇದೆ ಮಜಾ ನೋಡುವಂತೆ. ಊಟ ಮಾಡ, ಊಟ ಮಾಡ.
ಹಶ್ವಾಗಿದ್ಯಾ? ತಿನ್ನಕ್ಕೆ ಏನಾದ್ರು ತಂದ್ಕೊಡ್ಲಾ?
ನಂಗೇನು ಬೇಡ ಆಂಟಿ. ಅಮ್ಮ, ನಾನ್ ಇನ್ಮೇಲೆ ಸ್ಕೂಲ್ಗೆ ಹೋಗೋ ತರ ಇಲ್ಲ ತಾನೆ?
ಯಾಕೋ ಯಾಕೋ ನಂಗೆ ಟಾರ್ಚರ್ ಕೊಡ್ತಿದ್ಯಾ?
ಅಮ್ಮ ಪ್ಲೀಸ್ ಅಮ್ಮ, ನಾನು ಸ್ಕೂಲ್ಗೆ ಹೋಗಲ್ಲ. ಅಜ್ಜಿ ಬಂದ್ರ ನಾನು ಅಜ್ಜಿ ಜೊತೆಲ್ಲೇ ಇರ್ತೀನಿ, ಅಲ್ಲೇ ಸ್ಕೂಲ್ಗೆ ಹೋಗ್ತೀನಿ.
ನಿನ್ನ ಬೇಡ ಅಂತ ಬಿಟ್ಟು ಹೋಗಿರೋ ಅಜ್ಜಿ ಬಗ್ಗೆ ಯಾಕೋ ಕೇಳ್ತಾ ಇದ್ಯಾ?
ಹಂಗಾದ್ರೆ ನಾನು ನಿನ್ ಜೊತೆ ಇರ್ತೀನಿ. ನಾನು ಹೊಸ ಸ್ಕೂಲ್ಗೆ ಹೋಗಲ್ಲ ಅಮ್ಮ, ಪ್ಲೀಸ್. ಎಲ್ಲಾ ಮಕ್ಳು ಅಪ್ಪ ಅಮ್ಮ ಬಂದು ನೋಡ್ಕೊಂಡು ಹೋಗ್ತಾರೆ, ನನ್ನ ನೋಡಕ್ ಬರೋದೇ ಇಲ್ಲ. ಏ, ನಿಂಗೆ ಅಪ್ಪ ಅಮ್ಮ ಇಲ್ಲ ಅಂತ ನನ್ನ ಎಷ್ಟು ಗೇಲಿ ಮಾಡ್ತಾರೆ ಗೊತ್ತಾ?
ಅದೇನೋ ನಿಮ್ ಮೇಡಮ್ ಹತ್ರ ಹೇಳು.
ಸ್ಕೂಲ್ ಇಷ್ಟ ಆಗಲ್ಲ, ನಾನು ನಿನ್ ಜೊತೆಲ್ಲೇ ಇರ್ತೀನಿ.
ಅಲ್ಲ ಕ್ರಿಶ್, ನೀನ್ ಅಲ್ಲೇ ಓದ್ಬೇಕು.
ನಾನ್ ಹೋಗಲ್ಲ, ಹೋಗಲ್ಲ, ಹೋಗಲ್ಲ.
ಹಠ ಮಾಡ್ತಿದ್ಯಲ್ಲ, ಅಳ್ತಾ ಇದ್ದಾರೆ ಅಂತ. ನೀನ್ ಹೇಗೆ ಹಠ ಮಾಡ್ತಾ ಇದ್ರೆ ಅಮ್ಮ ಅಳ್ತಾನೆ ಇರ್ತಾರೆ. ಅದ್ ನಿನಗೆ ಓಕೆನಾ? ಅದು ಅಂದ್ರೆ ನೀನ್ ಆ ಸ್ಕೂಲಲ್ಲೇ ಓದ್ಬೇಕು. ಅಮ್ಮನ್ಗೋಸ್ಕರ ಅಲ್ಲೇ ಓದ್ತೀಯ ಅಲ್ವಾ? ನಿಂಗೆ ತುಂಬಾ ದಿನ ಮ್ಯಾನೇಜ್ ಮಾಡಕ್ ಆಗಲ್ಲ. ದೊಡ್ಡವನಾಗ್ತಾ ಇದ್ದಾನೆ ಕಣೆ, ಯೋಚನೆ ಮಾಡು. ಸರಿ, ಅದನ್ ಕೊಡಿ.
ಇರಮ್ಮ.
ಚೇರ್ ಬೇರೆ ತಗೊಂಡ್ ಬನ್ನಿ.
ಆಯ್ತು, ನಾನ್ ತರ್ಬೇಕು.
ನೀನು.
ಅಯ್ಯೋ, ಅದ್ ಹಾಗಲ್ಲ ರೀ.
ಕೇಳಿಸ್ಕೊಳ್ಳಿ, ಹಂಗಂಗ ಆಗ್ತಿತ್ತಲ್ಲ, ನಾನು ಕಾಪಾಡ್ದೆ.
ಅರುಣ್ ಅವ್ರು ಹುಷಾರಾಗಿದ್ದಾರಲ್ವಾ?
ನೀನಲ್ಲಿ ವೈಟ್ ಮಾಡಿದ್ ನಾನು. ನಾನ್ ಹುಷಾರಾಗಿದ್ದೀನೋ ಇಲ್ವಂತ ಕೇಳ್ಬೇಕು ತಾನೆ ನೀನು.
ಅಯ್ಯೋ, ನಿಮ್ಮನ್ನ ಹೊಡೆಯೋದಕ್ಕೆ 3 ಜನ ಅಲ್ಲ, 100 ಜನ ಇದ್ರು ಸಾಲಲ್ಲ. ಆದ್ರೆ ಪಾಪ ಅರುಣ್ ಅವರು.
ಚೆನ್ನಾಗ್ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೆ ನನ್ನ, ಅರ್ಧ ನಾರೀಶ್ವರ ನೀನು.
ಆದ್ರೆ ನಾನು ಒಂದೇ ಒಂದ್ ಬೇಜಾರು ಕಡೆ ನಮ್ಮ.
ಏನ್ರಿ?
ಅಲ್ವೇ, ಕಾಪಾಡಿದಕ್ಕೆ ಆ ವಯ್ಯ ಒಂದ್ ಕಿತಾನು thanks ಹೇಳಿಲ್ಲ. Thanks ಹೇಳದ್ ಬಿಡು, ನನ್ನ ಮೋನೆ ಕೂಡ ಸರಿಯಾಗಿ ನೋಡ್ದೆ ಹಂಗೆ ತಿರ್ಸ್ಕೊಂಡ್ ಹೊಂಟ ಹೋಗ್ಬಿಟ್ಟ ಆಯಪ್ಪನು.
ಅಯ್ಯೋ, ಮಾತು ಆಗ್ಲಿಲ್ವಾ?
ಇಲ್ಲ ಕಣೆ.
ಹೋಗ್ಲಿ ಬಿಡಿ, ಹೇಗಿದ್ರು ನೀವ್ ಅವ್ರ ಜೊತೆ ಮಾತಾಡಲ್ಲ ಅನ್ನೋದು ಅವ್ರಿಗೂ ಗೊತ್ತು ತಾನೆ. ಅದಕ್ಕೆ.
ಏ ಹಂಗೆಲ್ಲ ತಪ್ಪು ತೀರ್ಮಾನ ಮಾಡ್ಕೋಬಾರ್ದು. ಒಂದ್ ಆಸೆ ಇತ್ತು ನನ್ಗೂನು.
ಏನದು?
ಅವನು ಎರಡೇ ಎರಡು ನಿಮಿಷ ನನ್ ಜೊತೆ ಮಾತಾಡ್ತಿದ್ರೆ ಇಬ್ರು ಕೋಪನು ಸೋಪಲ್ಲಿ ತೊಳೆದು ಅವನ ಜೊತೆ ನಾನು ಚೆನ್ನಾಗಿದ್ಬಿಡೋಣ ಅಂತ. ನನ್ನ ಮಗನ್ ಜೀವನ ನಂದು ಸಂಬಂಧಗಳೇ ಕಮ್ಮಿ. ಏನಾದ್ರೂ ಬಾರಯ್ಯ ಯಜಮಾನ ಇಬ್ರು ಚೆನ್ನಾಗಿರೋಣ ಒಂದಾಗಿರೋಣ ಅಂತ ಅಂದ್ಬಿಟ್ಟಿದ್ರೆ ಚೆನ್ನಾಗಿರೋದು ಕಣೆ. ಏನ್ ಮಾಡಕ್ಕಾಗತ್ತೆ, ಬರದೇ ಇಲ್ಲ. ಹೋಗ್ಲಿ ಬಿಡು, ಆ ಅದೃಷ್ಟ ನನಗಿಲ್ಲ.
ನಿಮ್ಗಲ್ಲ ರೀ, ಅವ್ರ್ಗ ಅದೃಷ್ಟ ಇಲ್ಲ. ತುಂಬಾ ಬೆಲೆ ಬಾಳೋ ವಸ್ತುಗಳನ್ನ ಎಲ್ರು ಹತ್ರ ಮಾಡ್ಕೊಳ್ಳೋದಕ್ಕಾಗಲ್ಲ. ಸರಿ ಬನ್ನಿ, ಊಟ ಬಡಿಸ್ತೀನಿ.
ಸರಿ ನಮ್ಮ ಆಯ್ತು, ಕೈಕಾ ತೊಳ್ಕೊಂಡ್ ಬರ್ತೀನಿ. ಏ ಮತ್ತೆ ಇದು ಕನಕ ಹೇಳಿದೇನೆ ನಾಳೆ ಬರೋದಕ್ಕೆ?
ಹೇಳಿದೀನಿ, ಇನ್ನೊಂದ್ಸಲ ಫೋನ್ ಮಾಡಿ ಹೇಳ್ತೀನಿ.
ಸರಿ ನಮ್ಮ ಆಗ್ಬೋದು. ಆಮೇಲೆ ಮತ್ತೆ ಕನಕನ ಹತ್ರ ಈ ರೋಡಲ್ಲಿ ಗಲಾಟೆ ಆಗಿದ್ದೆಲ್ಲ ಹೇಳ್ಬೇಡ. ಅವನು ಕನಕನ ಹತ್ರ ಏನ್ ಹೇಳಿದಾನೋ ಏನೋ, ನಿಜ ಏನೇನಾಗಿದೆ ಅಂತೆಲ್ಲ ಹೇಳ್ಬಿಟ್ಟು ಸುಮ್ನೆ ಅಜೀಬ್ ಮಾಡೋದ್ ಬೇಡ ಅವನ್ಕ.
ಸರಿ ಬನ್ನಿ.
ನಾನು ಬೋರಕ್ಕಿಲ್ಲ.
ಹೇಗಾಯ್ತ್ರಿ ಇದೆಲ್ಲ?
ಗಾಬರಿ ಆಗ್ಬೇಡಿ, ಏನೂ ಆಗಿಲ್ಲ.
ಏನು ಆಗಿಲ್ಲ ಅಂದ್ಮೇಲೆ ಗಾಯ ಹೇಗಾಯ್ತು?
ಬಿಡು ಕನಕ, ನಿನಗ್ ಬೇಜಾರಾಗುವಂಥದ್ದು ನಾನೇನು ಹೇಳಲ್ಲ.
ಏನಂದ್ರೆ ಅರ್ಥ ಏನು? ನನಗ್ ಬೇಜಾರಾಗುವಂಥದ್ದು ಇದಕ್ಕಿಂತ ದೊಡ್ಡ ವಿಷಯ ಏನಿದೆ ರೀ? ಹೇಳ್ರಿ, ಏನಾಗಿದೆ?
ಅದು ಇವತ್ತು ಬರ್ಬೇಕಾದ್ರೆ ರೋಡಲ್ಲಿ ಮೂರ್ ಜನ ಕುಡ್ದು ನನ್ ಗಾಡಿಗೆ ಅಡ್ಡ ಬಂದ್ರು, ಬಾಯ್ ಮಾತಾಡಿದ್ರು, ಹೊಡೆದಾಟ ಆಯ್ತು.
ದೇವ್ರೆ, ನೀವ್ ಯಾಕ್ರಿ ಓಡ್ದಾಡಕ್ ಹೋದ್ರಿ?
ಅನ್ಯಾಯ ನೋಡ್ಬಿಟ್ಟು ಹೇಗ್ ಸುಮ್ನಿರೋದು? ಡ್ರಿಂಕ್ ಅಂಡ್ ಡ್ರೈವ್ ಜೊತೆಲಿ ಟ್ರಿಪಲ್ ರೈಡಿಂಗ್, ಕೇಳಿದ್ದಷ್ಟೇ ಹೊಡೆದ್ಬಿಟ್ಟು. ಅದೇ ಟೈಮ್ಗೆ ಸೂರ್ಯ ಅಲ್ಲಿಗೆ ಬಂದ್ರು.
ನಿಮಗ್ ಸರಿಯಾಗಿ ಸೂರ್ಯ ಅಲ್ಲಿಗೆ ಹೇಗ್ ಬಂದ್ರು?
ಹೇಗೆ ಅಂದ್ರೆ ಈ ತರ ಆಗಿರುತ್ತೆ ಅಂತ ಅವನಿಗೆ ಮೊದ್ಲೇ ಚೆನ್ನಾಗಿ ಗೊತ್ತಿರುತ್ತೆ.
ಅಂದ್ರೆ?
ಬೇಜಾರ್ ಮಾಡ್ಕೋಬೇಡ ಕನಕ, ಈ ಗಲಾಟೆ ಮಾಡಿಸಿದ್ದೆ ಅವನು.